Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆವಾಗಲೇ 3 ದಿನ ಆಗೋಯ್ತು ನನ್ನ ಲಾಗೆಲ್ಲ ಸ್ಟಾರ್ಟ್ ಮಾಡಿ. ನನ್ನ ಮಗ ನೋಡಿ, ಬೆಳಗ್ಗೆ ಬೇಗ ಹೋಯ್ತಾನೆ ಸ್ಕೂಲಿಗೆ. ಎಷ್ಟು ಗಂಟೆಗೆ ಹೋಗ್ತಾನೆ? ಎಷ್ಟು ಗಂಟೆಗೆ ಹೋಯ್ತೀಯೋ?
ಚಿಕ್ಕ ತೆನತ ಬರಲ್ಲ, ಚಿಕ್ಕ ತೆನತ ಬರಲ್ಲ, ತೆನತ ಬರಲ್ಲ.
ಚಿಕ್ಕ ಮುಳ್ಳು 10 ಹತ್ರ ಬಂದಾಗ ಹೋಯ್ಚಾ? 10 ಓ ಕ್ಲಾಕಿಗೆ ಹೋಯ್ಚಾ ನೀನು? 9:30ಗೆ ಹೋಗೋದು, ಆಟೋ ಬರೋದು 9:30ಗೆ.
12:30 ಆಗೋಗಿರ್ತಾನೆ.
9:30ಗೆ ಹೋಗ್ತಾನೆ ಸ್ಕೂಲಿಗೆ. ನಾನು ಮನೆಯೆಲ್ಲ ಕ್ಲೀನ್ ಮಾಡಿ, ಅವ್ರು ಹೋದ್ಮೇಲೆ ಎಲ್ಲ ಎಲ್ಲ ಹರಡಿ ಇರ್ತದಲ್ಲ, ಎಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಎಲ್ಲ ಮಾಡ್ಕೊಂಬರೋಷ್ಟರಲ್ಲಿ ಆವಾಗಲೇ ಇಲ್ಲೇ ಇರ್ತಾನೆ. ನೀನು ಟಿಫನ್ನೇ ತಿಂದಿರಲ್ಲ ಒಂದೊಂದು ದಿನ, ಆವಾಗಲೇ ಇಲ್ಲೇ ಇರ್ತಾನೆ. ಹಿಂಗೆ ಹೋಯ್ತಾನೆ, ಹಿಂಗೆ ಬರ್ತಾನೆ. ಪ್ಲೇ ಹೋಮ್ ಅಲ್ವಾ ಅವನು, ಅದಕ್ಕೆ ಬೇಗ ಬಿಟ್ಬಿಡ್ತಾರೆ. 1:30ಗೆ, 9:30ಗೆ ಹೋಯ್ತಾನೆ, 1:30ಗೆ ಬರ್ತಾನೆ ಮನೆಗೆ.
ನಾನು ಓದ್ತೀನಿ.
ಇವಾಗ ಹಿಂದೆ ಹೆಂಗೆ ಮಾಡ್ದೆ ಟೆಸ್ಟು?
ಸೇಮ್.
ಏನು ಮಾಡಿಸಿದ್ರು? ಏನೇನು ಮಾಡಿಸಿದ್ರು? ಬರ್ಸಿದ್ರು?
ಹಿಂದಿ.
ಏನು ಬರ್ಸಿದ್ರು?
ಐದು.
ಎಲ್ಲಿವರೆಗೆ ಬರ್ಸಿದ್ರು?
ಅಮ್ಮ ಆಗತ್ತ.
ಆಮೇಲೆ
ಮತ್ತೆ ಮ್ಯಾಚ್ ಫಾಲಿಂಗು ಸರ್ಕಲು ಮತ್ತೆ ಸರ್ಕಲ್ ಆಯ್ತಲ್ವಾ?
ಹ್ಞೂ ಹ್ಞೂ ಆಮೇಲೆ ಪಿಕ್ಚರ್ ನೋಡಿ
ಪಿಕ್ಚರ್ ನೋಡಿ ಇದು
ಐಡೆಂಟಿಫೈ ಮಾಡಿ ಬರೆಯೋದು.
IIT ಮೇಲೆ ಬರ್ಬಿಡ್ಬೇಕು. ಮತ್ತೆ ದೋಸೆ ದೋಸೆದು ತಪ್ಪಾಗಿರುತ್ತೆ, ಏನು ಬರಬೇಕು ಅದು ಮತ್ತೆ ಅಷ್ಟೇ.
ಹ್ಞೂ ಅಷ್ಟೇನಾ ಬರ್ಸಿದ್ದು? ಇವತ್ತೇನು ಹೇಳೋರೆ?
ಓದಿ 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 ಇದೆಲ್ಲ.
ಏನು ಹೇಳೋರು ಇವತ್ತು? ಓದಿ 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 ಅಂದರೆ ಏನು ಹೇಳೋರು ಹೇಳು?
ಇದನ್ನ ಮೇಲೆ ಇರ್ತಲ್ಲ.
ಹ್ಞೂ ಹ್ಞೂ ಲಂಡನ್ ಬ್ರಿಡ್ಜ್.
London beach.
ಹ್ಞೂ ಪುಸಿಕೆಟಿಲ್ಲ.
ಏನು ಹೆಂಗೈತಿ? Pussycat, pussycat, how are you?
ಏ ಇಲ್ಲಿ
I went to the look at the queen.
ಇಲ್ಲಿ ಇಲ್ಲಿ
My
26 page ತೆಗಿ. ಇದು 27, 28, 29. ಇದು London Bridge, London Bridge, pussy cat, pussy cat, little Jack Horner. ಅದು ಪೊಯಮ್ಮು ಪೊಯಮ್ ಹೇಳು ಯಾವುದಾದ್ರು, ನಿಂಗೆ ಬರೋದು ಹೇಳು ಹೇಳು.
Pussycat, pussycat, where are we?
ಹ್ಞೂ ಹ್ಞೂ
Run to queen, look at the queen.
ಹ್ಞೂ
Pussycat, pussycat, where are we?
ಹ್ಞೂ <laughs> ಆಮೇಲೆ what did you do there?
Why did you do it?
I fight
I fight to little look chair under the chair.
little mouse under the chair. ಹಾಂ, ಇನ್ನೊಂದು ಹೇಳು, ಇನ್ನೊಂದು ಯಾವುದು?
Little Sitting a father eating Maybe.
Cobbler. London Bridge ಹೇಳು. London Bridge is falling down,
Falling down, falling down.
London Bridge
falling down, falling down.
My fair
favorite.
Build it up with iron bar. ಹಾಂ, ಇವನು ತೊದ್ಲಿಸ್ಕೊಂಡು ತೊದ್ಲಿಸ್ಕೊಂಡು ಹೇಳೋಷ್ಟ್ರಲ್ಲಿ ಆಗುತ್ತೆ. ನೀನೇನು ಮಾಡ್ತಿದ್ಯೋ?
ಕನ್ನಡ ಫೋನ್ ಮೂಲಕ ಬನ್ನಿ ಅಂದವ್ರು.
ನನ್ನ ಮಗಂಗೆ ಕನ್ನಡನೇ ಬರ್ತಾ ಇಲ್ಲ. ಓದ್ತಾನೆ, ಬರಿಯೋದೇ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಅವನಿಗೆ. ಕಾಗುಣಿತ ಮಿಸ್ಟೇಕ್ ಮಾಡ್ತಾನೆ. ಓದೋದೆಲ್ಲ ಓದ್ತಾನೆ ಸ್ವಲ್ಪ ಕನ್ನಡ, ಮಿಕ್ಕಿದ್ದು ಸ್ವಲ್ಪ ಬರೆಯೋಕ್ಕೆ ಸ್ವಲ್ಪ ಕಷ್ಟಪಡ್ತಾನೆ. ಇಂಗ್ಲೀಷ್ದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಕನ್ನಡದೇ ಸ್ವಲ್ಪ ಬರೆಯೋದು ಪ್ರಾಬ್ಲಮ್ಮು.
Eating is Christmas.
ಮಕ್ಳಿಗೆ ಓದ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಸಹ ಅಡುಗೆ ಮಾಡೋದಕ್ಕೆ ಬಂದೆ. ಅಡುಗೆ ಇವತ್ತು motte saru ಮತ್ತು ಮುದ್ದೆ ಮತ್ತು ರೈಸ್ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಿರುಗೆ motte saru ಆ ಥರ ಎಲ್ಲ ತುಂಬ ಇಷ್ಟ, ಅದಕ್ಕೆ ಕೇಳ್ತಾ ಇದ್ದ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಮತ್ತು ಈರುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಎಲ್ಲ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಫ್ರೈ ಮಾಡಬೇಕು. ಒಂದು 10 ನಿಮಿಷ ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ನಾನು ಮಾಮೂಲಿ ಮಟನ್ ಮಸಾಲ ಮಾಡ್ತಾರಲ್ಲ, ಮಟನ್ ಸಾರು, ಆ ಥರನೂ ಮಾಡ್ತೀನಿ. ಬಟ್ ಈಸಿಯಾಗಿ ಆಗಲಿ ಅಂದ್ಬಿಟ್ಟು ನಾನು ಈ ಥರನೂ ಮಾಡ್ತೀನಿ. ನಂತರ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಎಲ್ಲ ಫ್ರೈ ಮಾಡಿ ಮತ್ತು ಖಾರದ ಪುಡಿ ಹಾಕಬೇಕು. ಇದಕ್ಕೆ ನಾನು ಮಟನ್ ಸಾರಿಗೆ ಹಾಕ್ಕೊತೀವಲ್ಲ ಪೌಡರು, ಅದು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಮೊಟ್ಟೆ ಮಸಾಲ, ಚಿಕನ್ ಮಸಾಲ, ಮಟನ್ ಮಸಾಲ ಪೌಡರ್ ಸಿಗುತ್ತಲ್ಲ, ಅದನ್ನ ಬೇಕಾದರೆ ಹಾಕೋಬೋದು. ಇನ್ನು ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಅವೆಲ್ಲ ಹಾಕ್ಕೊಂಡಿದ್ದೀನಲ್ಲ, ಅದ್ರ ಬದಲು ನೀವು ಒಂದೇ ಸಲ ಗರಂ ಮಸಾಲ ಆ ಥರ ಎಲ್ಲ ಹಾಕೋಬೋದು. ನಾನು ಗರಂ ಮಸಾಲೆ ಎಲ್ಲ ಯೂಸ್ ಮಾಡಿಲ್ಲ, ನಾನು ಆ ಥರನೇ ರೋಸ್ಟ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಂತರ ಅದನ್ನ ತಣ್ಣಗಾದ್ಮೇಲೆ ಒಂದು ಜಾರಿಗೆ ಹಾಕ್ಕೊಂಡು ಅದನ್ನ ರುಬ್ಕೋಬೇಕು. ರುಬ್ಬಾದ್ಮೇಲೆ ಒಂದು ಬಾಣಲಿ ಇಟ್ಟು ಆ ಬಾಣಲಿಗೆ ಸ್ವಲ್ಪ ಎಣ್ಣೆ, ಕ್ಯಾಪ್ಸಿಕಮ್ಮು, ಈರುಳ್ಳಿ ಹಾಕ್ಕೋಬೋದು. ಕ್ಯಾಪ್ಸಿಕಮ್ಮು ಈರುಳ್ಳಿ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನನಗೆ ಕ್ಯಾಪ್ಸಿಕಮ್ ಫ್ಲೇವರ್ ತುಂಬ ಇಷ್ಟ, ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಅಷ್ಟೇ, ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಹಾಕ್ಕೊಂಡಿದ್ದೀವಲ್ವ ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಅಂದರೆ ಒಂದು ಸ್ವಲ್ಪ ಆವಾಗಲೇ ಫ್ರೈ ಮಾಡಿದ್ದೀವಿ, ಒಂದು ಸ್ವಲ್ಪ ಹೊತ್ತು ಅದನ್ನ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಮಳ್ಳೋವರೆಗೂ ಬಿಡಬೇಕು.
ನಮಗೆ ಎಷ್ಟು ಬೇಕೋ ಅಷ್ಟು ಥಿಕ್ನೆಸ್ಸು, ಕನ್ಸಿಸ್ಟೆನ್ಸಿ. ಸಾಂಬಾರು ಬೇಕು ಅಂದರೆ ಸಾಂಬಾರು ಕನ್ಸಿಸ್ಟೆನ್ಸಿ ಮಾಡ್ಕೋಬೋದು, ಇಲ್ಲಾಂದರೆ ಚಪಾತಿ ಮತ್ತು ರೋಟಿಗೆ ಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು.
ನಾನಿಲ್ಲಿ ಮುದ್ದೆ ಮತ್ತು ಅನ್ನಕ್ಕೆ ಬೇಕಲ್ವಾ ಅಂದ್ಬಿಟ್ಟು ಹೇಳ್ಬಿಟ್ಟು ಸಾರು ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಇನ್ನು ಲೋ ಫ್ಲೇಮ್ ಮಾಡ್ಕೋಬೇಕು ಮೊಟ್ಟೆ ಬಿಡಬೇಕಾದ್ರೆ, ಯಾಕಂದರೆ ಮೊಟ್ಟೆ ಎಲ್ಲ ಕಲಸೋದ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೊಟ್ಟೆ ಬಿಡ್ತೀನಿ. ಅದು ಚೆನ್ನಾಗಿ ಬೇಯೋವರೆಗೂ ಲೋ ಫ್ಲೇಮಲ್ಲೇ ಇರಬೇಕು, ಇಲ್ಲಾಂದರೆ ಮೊಟ್ಟೆ ಎಲ್ಲ ಫುಲ್ ಕಲಸೋಗುತ್ತೆ. ನಾನು ಅದೇ ಒಂದು 10 ನಿಮಿಷ ಅದು ಸ್ವಲ್ಪ ಗೊತ್ತಾಗುತ್ತೆ, ಎಣ್ಣೆ ಎಲ್ಲ ಬಿಟ್ಕೊಂಡಾಗ ಗೊತ್ತಾಗುತ್ತೆ ಅದು ಬೆಂದಿರುತ್ತೆ ಅಂತ. ಅದು ಬೆಂದಾದಮೇಲೆ ಆಫ್ ಮಾಡಿಕೊಂಡ್ರೆ motte saru ರೆಡಿ ಆಗುತ್ತೆ. ಇನ್ನು ಇದು ಮುದ್ದೆ ಮತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು, ಚೆನ್ನಾಗಿತ್ತು. ಸಾಂಬಾರು ತುಂಬ ಟೇಸ್ಟಿಯಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇದು ಫಸ್ಟ್ ಟೈಮ್ ಈ ಥರ ನಾನು ನೋಡಿಕೊಂಡು ಮಾಡ್ತಾಯಿರೋದು. ಚೆನ್ನಾಗಿ ಬಂದಿತ್ತು ಫಸ್ಟ್ ಟ್ರೈಯಲ್ಲೇನೆ. ಬೇಕಾದ್ರೆ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದಿರುತ್ತೆ.
ನನ್ನ ಮಕ್ಕಳನ್ನ ಓದು ಅಂತ ಬಿಟ್ಬಿಟ್ಟು ಬಂದಿದ್ದೀನಿ, ಅಡುಗೆ ಮಾಡಬೇಕು ಅಂತ. ಏನು ಮಾಡ್ತವ್ರೆ ಅಂತ ನೋಡೋಣ ಬನ್ನಿ. ಏನರ ಮಾಡ್ತಾಯಿದ್ದೀರಾ?
ನಾನು ಗೋಕು ಪಿಚ್ಚ, ಇದು ಇನ್ಫಿನಿಟಿ, ಇದು ಗೋಕು.
ಏನು ಗೋಕು?
ಗೋಕು ಗೊತ್ತಿಲ್ವಾ? ಹೋಗು.
ಏ ನೀನೇನು ಮಾಡ್ತಿದ್ಯಾ? ನೀನು ಓರಲ್ಲಿಗೆ ಓದು ಅಂತ ನಾನು ಹೇಳಿದ್ದು.
ಗೋಕು ಇಷ್ಟ.
ಹಾಂ, ನಾನು ನಿನಗೆ ಓದು ಅಂತ ಹೇಳಿದ್ದು, ಡ್ಯಾನ್ಸ್ ಮಾಡೋದ. ಯಾಕೆ ಬೆಡ್ಶೀಟೆಲ್ಲ ಬೀಳಿಸಿದ್ಯಾ?
ಅಮ್ಮ ಅಮ್ಮ, ನಾನು ಅದ್ರ ಮೇಲೆ ಹತ್ತಿ, ಇದು ಕ್ಯಾರಮ್ ಬೋರ್ಡ್ ಇದೆ, ಅದ್ರ ಮೇಲೆ ಹತ್ತಿ ಆ ಫೋಟೋ ಹಿಂಗೆ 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 ಅಲ್ಲಾಡಿಸ್ತಿದ್ದು.
ನೀನು ತೀಟೆ ಅಂದರೆ ತೀಟೆ ನೀನು.
ಓಕೆ.
ಇವಾಗ ಇದು ರೈಮ್ಸ್ ಓದ್ದ? ನಾನು ರೈಮ್ಸ್ ಓದು ಅಂತ ನಿನ್ನ ಬಿಟ್ಬಿಟ್ಟು ಹೋಗಿದ್ದು. ಓದ್ಬಿಟ್ಟು ಅವಾಗಲೇ ಕೊಡಿ, ಕೇಳ್ತೀನಿ, ಕೊಡು ಕೊಡ ಇಲ್ಲಿ ಕೇಳ್ತೀನಿ. ನಂಗೆ ಗೊತ್ತಿಲ್ಲ, ಕೊಡಿ ಇವಾಗ ಕೇಳ್ತೀನಿ.
ಇಲ್ಲ.
ಮ್ಯಾಮ್ ಫೋನ್ ಮಾಡೋರೆ, ಕೊಡೋ. ಮ್ಯಾಮ್ ಫೋನ್ ಮಾಡೋರೆ.
ವಿಡಿಯೋ ಹೋಗುತ್ತು, ವಿಡಿಯೋ ಮಾಡ್ತಿದ್ದ.
ಹಾಂ, ಆ ಬೆಡ್ಶೀಟ್ ಎಲ್ಲ ಕೆಳಗಡೆ ಬೀಳಿಸಿ, ಪಿಲ್ಲೋ ಎಲ್ಲ ಕೆಳಗಡೆ ಬೀಳಿಸಿ. ಚಿರು, ನೀನೇನು ಮಾಡ್ತಾಯಿದ್ಯಾ? ನೀನೇನು ಮಾಡ್ತಾಯಿದ್ಯಾ ಅಂತ ನಾನು ಕೇಳಿದ್ದು.
ಇದು ಓದ್ತೀನಿ. ಅ ಆ ಎ ಈ ಓ ಎ ಎ I O ಓ ಔ ಅಂ ಆ ಕ ಕ ಗ ಗ ಞ.
ಓ, ಇನ್ನ ಚಿಕ್ಕ ಪಾಪು, ಅ ಆ ಇ ಬರಲ್ಲ, third standard ಹುಡುಗ.
ಚುಚ್ಚು ಚುಚ್ಚು ತಂತ ತುತ್ತ.
ಸರಿಯಾಗಿದ್ದೀರಾ ಇಬ್ರು.
ಮಸ್ಕಿಟೋ ಅನ್ನೋದಕ್ಕೆ ಸೊಳ್ಳೆ ಅಂತ ಹೇಳ್ತಿದ್ಯಾ?
ಅಮ್ಮ ಇದಕ್ಕೆ ತಾತಪ್ಪ ಅಂತ ಕೂಗ್ತಾನೆ.
ಅದಕ್ಕೆ
ಇದಕ್ಕೆ
ತಾತಪ್ಪ ಅಲ್ಲ, ಅದು ಗ್ರಾಸ್ ಹೋಪರು.
ಆಮೇಲೆ ಕಮ್ಮಕ್ಕೆ ಇರ್ಬೆ ಅಂತ ಹಂಗೆಲ್ಲ ಹೇಳ್ತಾನೆ.
ಇರುವಾಗ ಏನಂತಾರೆ?
ಆಯ್ತು.
ಇದಕ್ಕೆ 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 ನನಗೇನಂತಾರೆ ಇಂಗ್ಲೀಷ್?
ಬಟರ್ಫ್ಲೈ. ಬಟರ್ಫ್ಲೈ.
ರೀ ರೀ, ಹೇಗೈತೆ? ನಿಮ್ಮ ಮುದ್ದೆ ಫೇವ್ರೇಟ್ ತಾನೇ?
ನಂಗುವೆ.
ನಿನಗೆ ಮುದ್ದೆ ಫೇವ್ರೇಟಾ? ಹೇಗೈತೆ motte saru? ಹೇಳಲ್ವಾ? ಸರಿಯಾಗಿ ಹೇಳು, ನೀನು ಕಾಣಲ್ಲ. ಏನು?
ಮತ್ತೆ
ಹ್ಞೂ, motte saru ಸೂಪರ್. ಚಿರು,
ಹಾಂ,
ಹೇಗೈತೆ?
ಚೆನ್ನಾಗೈತೆ.
ಫ್ರೆಂಡ್ಸು ಮುದ್ದೆ ತಿನ್ನಲ್ವಾ? ಹಾಗೂ ತಿಂತವನೆ.
ಏನಮ್ಮ?
ಫ್ರೆಂಡ್ಸು ಮುದ್ದೆ ತಿನ್ನ ಹಾಗೂ ತಿಂತವನೆ.
ಯಾರು?
ಚಿರುನೆ.
ಚಿರು ಮುದ್ದೆ ತಿನ್ನಲ್ಲ ಅಲ್ವಾ? ನೀನು ಮುದ್ದೆ ತಿನ್ಸಲ್ವಾ? ಗುಡ್ ಬಾಯ್ ನೀನು.
ತಗಲ್ಲಮ್ಮ.
ನನ್ನ ಮಗನಿಗೆ ಮುದ್ದೆ ಅಂದರೆ ಅಳು, ಮುದ್ದೆ ತಿನ್ನೋಕ್ಕಾಗಲ್ಲ ಅಂತ. ಆರೋಗ್ಯಕ್ಕೆ ಒಳ್ಳೇದು ತಿನ್ನೋದು, ಅಪರೂಪಕ್ಕೆ ಮಾಡೋದು, ತಿನ್ನಲ್ಲ ಅಂತಾನೆ.
ನಂಗೆ ಬಿಡು, ನಿಜವಾಗ್ಲೂ ಹೋಯ್ತು.
ಆದರೂ ಬಿಡಲ್ಲ, ನಾನು ತಿನ್ನಿಸ್ತೀನಿ. ಮುದ್ದೆ ತಿನ್ನಬೇಕು, ರೂಢಿ ಮಾಡ್ಕೋಬೇಕು ಅಂತ.
ಬರಕ್ ಹೋಯ್ತೀನಿ. ಅಮ್ಮ.